ನಮಸ್ಕಾರ. ಬನ್ನಿ, ನಾವಿವತ್ತು ಬೆಂಗಳೂರು ಹೊರಮಾವಲ್ಲಿ ಬರುವ ಮ್ಯಾಡ್ ಓವರ್ ಗ್ರಿಲ್ಸ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಇಲ್ಲಿ ಒಬ್ಬರಿಗೆ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ. ಇದರಲ್ಲಿ ಎಪ್ಪತ್ತು ವೆರೈಟಿ ತಿಂಡಿ, ಊಟ, ಸ್ನ್ಯಾಕ್ಸ್ ಎಲ್ಲ ಇರುತ್ತೆ. ಮಕ್ಕಳಿಗಂದರೆ ಎರಡು ನೂರ ಐವತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಎಷ್ಟು ಬೇಕಾದರೂ ತಿನ್ಬೋದು. ಇವಾಗ ಬಂದಿದ್ದೀವಿ, ಸ್ಟಾರ್ಟ್ ಮಾಡಿದ್ದಾರೆ ಮಕ್ಕಳು. ನಾವು ಹೋಗ್ತಿದ್ದಂಗೆ ಮಾಕ್ಟೇಲ್ಸ್ ಕೊಡ್ತಾರೆ, ಅದು ಎರಡು ವೆರೈಟಿ ಇರುತ್ತೆ. ಆಮೇಲೆ ಟೇಬಲ್ಗೆ ಐದರಿಂದ ಆರು ವೆರೈಟಿ ಗ್ರಿಲ್ಸ್ ಇರುತ್ತೆ. ಮೂರು ವೆರೈಟಿ ಪಿಜ್ಜಾ ಮತ್ತು ಪಾಪ್ಕಾರ್ನು ಟೇಬಲ್ಗೆ ಸರ್ವ್ ಮಾಡ್ತಾರೆ. ಆಮೇಲೆ ನಾವು ಸ್ನ್ಯಾಕ್ಸು, ಸೂಪ್ಗಳು, ತಿಂಡಿಗಳು, ಊಟ ನಾವೇ ಹಾಕ್ಕೊಂಡು ಎಷ್ಟು ಬೇಕಾದರೂ ತಿನ್ಬೋದು. ಟೈಮ್ ಲಿಮಿಟೇಷನ್ ಇಲ್ಲ. ಯಾವುದೇ ಊಟದಲ್ಲಿ ತಿಂಡಿಯಲ್ಲಾಗಲಿ ಲಿಮಿಟೇಷನ್ ಇಲ್ಲ, ಎಷ್ಟು ಬೇಕಾದರೂ ನಾವು ತಿನ್ಬೋದು. ನೋಡಿ, ಇಲ್ಲಿ ಎರಡು ಥರ ಸ್ವೀಟ್ಸ್ನ ಮಾಡಿದ್ದಾರೆ. ತುಂಬ ವೆರೈಟಿ ಇರುತ್ತೆ, ಆದರೆ ಚೆನ್ನಾಗಿ ತಿನ್ನೋರಿಗೆ ಒಳ್ಳೆ ಹೋಟೆಲ್ ಅಂತಲೇ ಹೇಳ್ಬೋದು. ಇಲ್ಲಿ ರೈಸ್ ಐಟಮ್ಸ್ ಇದೆ, ಎರಡರಿಂದ ಮೂರು ಐಟಮ್ಸು ಗ್ರೇವಿ ಇರುತ್ತೆ, ಎರಡರಿಂದ ಮೂರು ಥರ ರೈಸ್ ಇರುತ್ತೆ, ಆಮೇಲೆ ತಂದೂರಿ ರೋಟಿ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ವೀಕೆಂಡಲ್ಲಿ ಹೋದರೆ ಸ್ವಲ್ಪ ಜಾಸ್ತಿ ಇರುತ್ತೆ, ವೀಕ್ ಡೇಸಲ್ಲಿ ಹೋದರೆ ಈ ಈ ಪ್ರೈಸಲ್ಲಿ ಇರುತ್ತೆ. ನಾವು ವೀಕ್ ಡೇಸಲ್ಲಿ ಹೋಗಿದ್ವಿ, ಹಾಗಾಗಿ ಈ ಪ್ರೈಸ್ ಇರುತ್ತೆ. ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ದೊಡ್ಡವ್ರಿಗೆ, ಎರಡು ನೂರ ಐವತ್ತು ರೂಪಾಯಿ ಚಿಕ್ಕ ಮಕ್ಕಳಿಗೆಲ್ಲ ಇರುತ್ತೆ. ತೀರಾ ಚಿಕ್ಕ ಮಕ್ಕಳಿಗಂದರೆ ಫ್ರೀ ಇರ್ಬೋದೇನೋ, ಒಂದು ಹನ್ನೆರಡು ವರ್ಷ, ಹತ್ತರಿಂದ ಹನ್ನೆರಡು ವರ್ಷ ಆ ಥರ ಮಕ್ಕಳಿಗೆಲ್ಲ ಎರಡು ನೂರ ಐವತ್ತು ರೂಪಾಯಿ ತೊಗೋತಾರೆ. ನೋಡಿ, ತಂದೂರಿ ರೋಟಿ ಇದೆ, ಅದಕ್ಕೆಲ್ಲ ತುಂಬ ವೆರೈಟಿ ಗ್ರೇವಿ ಇದೆ. ಸಲಾಡ್ ಅಂತೂ ತುಂಬ ವೆರೈಟಿ ಸಲಾಡ್ಸ್ ಎಲ್ಲ ಇಟ್ಟಿರ್ತಾರೆ. ನೋಡಿ, ಇಲ್ಲಿ ವೆಜ್ ಹಂಡಿ ಇದೆ. ಮತ್ತು ಮಧ್ಯಾಹ್ನ ಬೇರೆ ಇದ್ದರೆ ರಾತ್ರಿನೇ ಬೇರೆ ಇರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಅಲ್ಲಿ ಊಟ. ನೋಡ್ಬೋದು, ಒಂದೊಂದಾಗಿ ತೋರಿಸ್ತಾ ಇದ್ದೀನಿ. ಇದು ಒಂದು ಎರಡರಿಂದ ಮೂರು ಥರ ಗ್ರೇವಿ ಇರುತ್ತೆ, ಎರಡು ಥರ ರಸಮ್ ಇರುತ್ತೆ, ಒಂದು ಎರಡರಿಂದ ಮೂರು ಥರ ಸೂಪ್ಗಳಿರುತ್ತೆ, ಚೈನೀಸ್ ಫುಡ್ ಇರುತ್ತೆ. ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಕೊಡ್ತಾರೆ. ಸ್ನ್ಯಾಕ್ಸು ಅಂದರೆ ಪಾನಿಪುರಿ ಆ ಥರದ್ದೆಲ್ಲನೂ ಇರುತ್ತೆ. ಪಾನಿಪುರಿ, ಮಸಾಲೆ ಪೂರಿ, ಸಲಾಡ್ಗಳಂತೂ ಎಂಟರಿಂದ ಹತ್ತು ವೆರೈಟಿ ಸಲಾಡ್ಸ್ ಇರುತ್ತೆ, ನೋಡ್ಬೋದು ನೀವೀಗ. ಮೊಸರನ್ನ, ಮಜ್ಜಿಗೆ, ಆಮೇಲೆ ಈ ಥರ ಸ್ನ್ಯಾಕ್ಸ್ ಐಟಮ್ಸು, ಆಮೇಲೆ ಮಂಚೂರಿಯನ್ ನೋಡಿ, ನಾಲ್ಕು ವೆರೈಟಿ ಮಂಚೂರಿಯನ್ ಇದೆ. ಮಕ್ಕಳು ಕೇಕ್ ಇಷ್ಟಪಡ್ತಾರೆ, ಹಾಗಾಗಿ ಐದರಿಂದ ಆರು ವೆರೈಟಿ ಕೇಕ್ ಇರುತ್ತೆ. ಪಿಜ್ಜಾ ಅಂತೂ ನಾವು ಪಿಜ್ಜಾ ಹಟ್ಟಲ್ಲಿ ತಿಂತೀವಲ್ಲ, ಅದಕ್ಕಿಂತ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ನೋಡಿ, ನೂಡಲ್ಸು, ಚೈನೀಸ್ ಫುಡ್ಡೆಲ್ಲ ಇರುತ್ತೆ. ಇಲ್ಲಿ ಪಿಕ್ಕಲ್ಸ್ ನೋಡಿ, ಮೂರು ವೆರೈಟಿ ಉಪ್ಪಿನಕಾಯಿಗಳು, ಪಾಪಡ್ಗಳು, ಕೇಕ್ಗಳು ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ವಿಸಿಟ್ ಮಾಡಿದ್ರೆ ಮತ್ತೆ ಹೋಗಬೇಕು ಅನ್ ಅನ್ನೋ ಥರ ಈ ರೆಸ್ಟೋರೆಂಟ್ ಇದೆ.
ನೋಡಿ, ಇಲ್ಲಿ ಪಾರ್ಟಿ ಹಾಲ್ ಕೂಡ ಇದೆ. ನೋಡಿ, ನೋಡ್ಬೋದು ಅಲ್ಲಿ ಒಳಗಡೆ ಪಾರ್ಟಿ ಹಾಲು. ಬರ್ತ್ಡೇ ಆ ಥರದ್ದು ಏನಾದರೂ ಪಾರ್ಟಿ ಇದ್ದರೆ ಹೋಗಿ ಅಲ್ಲೇ ಪಾರ್ಟಿ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ಒಂದು ಸಲ ಹೋಗಿದ್ವಿ. ನೀವು ಒಂದು ಸಲ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ನಿಮಗೇನು ಅನಿಸುತ್ತೋ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.